Friends, ನೀವು ನೋಡ್ತಾ ಇರೋಂಥ ಉಪ್ಪಿನಕಾಯಲ್ಲಿ ಮಸಾಲೆ ಪದಾರ್ಥಗಳಿಲ್ಲ, ಎಣ್ಣೆ ಇಲ್ಲ, ನೀರೆಲ್ಲ ಹಾಕಿ ಕೂಡ ನೆನೆಸಿಟ್ಟಿಲ್ಲ. ಆದರೆ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇರುವಂತಹ ಈ ಉಪ್ಪಿನಕಾಯಿ ಮಾಡೋದು ಸಿಕ್ಕಾಪಟ್ಟೆ ಸರಳ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು Rajeshwari. Welcome to our channel Simple Cook with Raji. ನಾವಿವತ್ತು ತುಂಬಾ ಹೆಲ್ತಿಯಾಗಿರುವಂತಹ ಉಪ್ಪಿನಕಾಯಿ ಮಾಡ್ಕೊಳ್ತಾ ಇದ್ದೀವಿ. ತಗೊಂಡಂಥ ಎಲ್ಲ ಪದಾರ್ಥಗಳನ್ನು ನೀರಲ್ಲಿ ಕ್ಲೀನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಹೇಳೋ ರೀತಿ ಬೆಟ್ಟದಷ್ಟು ಆರೋಗ್ಯ ಪ್ರಯೋಜನಗಳಿರುವಂತಹ ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತಾ ಇರ್ತೀನಿ. ಅದ್ರ ಜೊತೆಗೆ ನಾನಿಲ್ಲಿ ಮಾವಿನಕಾಯಿ ಶುಂಠಿ ಮತ್ತು ಹಸಿ ಅರಿಶಿಣನೂ ತಗೊಂಡಿದ್ದೀನಿ. ಇವೂ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಇಷ್ಟನ್ನು ಹಾಕಿ ತುಂಬಾ ಹೆಲ್ತಿಯಾಗಿರುವಂತಹ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ. ಈಗಾಗಲೇ ನಾನು ಸುಮಾರು ಮಾವಿನಕಾಯಿ ಶುಂಠಿ ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ಇವತ್ತು ಮಾಡೋಂಥ ಮಾವಿನಕಾಯಿ ಶುಂಠಿ ರೆಸಿಪಿನೂ ಟ್ರೈ ಮಾಡಿ, ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ನಾನು ಮೆಣಸಿನ್ಕಾಯಿಗಳನ್ನು ತೊಟ್ಟು ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಮಾವಿನಕಾಯಿ ಶುಂಠಿ ಅರಿಶಿಣವನ್ನು ಈ ರೀತಿ ಚಿಪ್ಪೆ ಎಲ್ಲ ಪೀಲ್ ಮಾಡಿ ತೆಗೆದಿಟ್ಕೊಳ್ತೀನಿ. ಈ ಮಾಡೋದು ತುಂಬ ಸಿಂಪಲ್ ಆಗಿದ್ರೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ನಾನು ಸುಮಾರು ಸತಿ ಇದನ್ನೇ ರಿಪೀಟ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ, ಆದರೆ ತುಂಬಾ ರುಚಿಯಾಗೂ ಇರುತ್ತೆ. ಹಾಗೆ ದಿನ ಒಂದೊಂದು ಸಣ್ಣ ಸಣ್ಣ ಪೀಸಸ್ ತಿನ್ನೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ರೆಕಮೆಂಡ್ ಮಾಡ್ತೀನಿ, ನೀವು ಮಾಡ್ಕೊಳ್ಳಿ ಅಂತ. ನಾನು ಈ ವಿಡಿಯೋಲಿ ತೋರಿಸೋ ರೀತಿಯೇ ಸಣ್ಣ ಸಣ್ಣ ಪೀಸಸ್ ಆಗಿ ಹೆಚ್ಚಿಟ್ಕೊಬೇಕು. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ಉಪ್ಪಿನಕಾಯಿ ಮಾಡ್ತೀವಿ ಅಂದ ಕೂಡಲೇ ನಮಗೆ ಮೊದಲು ನಾವು ಮಾಡಬೇಕಾಗಿರೋಂಥ ವಿಷಯ ಏನಂದರೆ, ಯಾವುದೇ ಕಾರಣಕ್ಕೂ ತೇವಾಂಶ ಇರಬಾರ್ದು. ನಾವು ಬಳಸುವಂಥ ವಸ್ತುಗಳಾಗಲಿ ಪದಾರ್ಥಗಳಾಗಲಿ ಮಾಯ್ಶ್ಚರ್ ಫ್ರೀ ಆಗಿರಬೇಕು, ತೇವಾಂಶ ಇಲ್ಲದ ಹಾಗೆ ನೋಡ್ಕೊಬೇಕು. ಮಾವಿನಕಾಯಿ ಶುಂಠಿ ತಿನ್ನೋದಕ್ಕೆ ಮಾವಿನಕಾಯಿ ಹಾಗೆ ಇರುತ್ತೆ ನೋಡಿ, ಈ ರೀತಿ ಸೈಜ್ ಇದ್ದರೂ ಸಾಕು. ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ, ನೀವು ತೊಳೆದಾದ್ಮೇಲೆ ನೀಟಾಗಿ ಬಟ್ಟೆಯಲ್ಲಿ ಒರೆಸಿ ಸ್ವಲ್ಪ ಹೊತ್ತು ಹಾರಿದ ಮೇಲೇ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ನಿಂಬೆಹಣ್ಣು ಅಷ್ಟೇ, ನಾನು ತೊಳೆದಾದ್ಮೇಲೆ ಒರೆಸಿ ಅದನ್ನು ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 5 ನಿಂಬೆಹಣ್ಣಿನಷ್ಟು ರಸ ತೆಗೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಕ್ಲೀನಾಗಿರುವಂಥ ಗಾಜಿನ ಬಾಟ್ಲು ಉಪಯೋಗಿಸಿದ್ದೀನಿ. ಹಾಗೆ ಹೆಚ್ಚಿಟ್ಟಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಒಂದಾದಮೇಲೆ ಒಂದು ಹಾಕ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಹಸಿ ಅರಿಶಿನ ಇದೆ, ಹಾಗಾಗಿ ಬಳಸಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಅರಿಶಿನ ಪುಡಿ ಬೇಕಾದರೂ ಉಪಯೋಗಿಸಬಹುದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಸ್ವಲ್ಪ ಕಾಳು ಮೆಣಸನ್ನು ಕ್ರಷ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಕಾಳು ಮೆಣಸಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣು ರಸ 1 ಕಪ್ಪಷ್ಟು ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ. ಉಪ್ಪು, ಖಾರ, ಹುಳಿ ಎಲ್ಲ ಪರ್ಫೆಕ್ಟಾಗಿರುತ್ತೆ, ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಖಂಡಿತ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಇಷ್ಟನ್ನು ಸ್ವಲ್ಪ ಹೊತ್ತು ಶೇಕ್ ಮಾಡಿ ಇಟ್ಬಿಟ್ರೆ ಮುಗೀತು ಕಣ್ರಿ. ತುಂಬ ಸಿಂಪಲ್ ಅಲ್ವಾ ಮಾಡೋದು, ಆದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂತಹ ಉಪ್ಪಿನಕಾಯಿ ಇದು. ಖಂಡಿತ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ.
ಮಾವಿನಕಾಯಿನಾ?
Mango ginger
okay, ಅದು ಒಳ್ಳೇದು ಹೆಲ್ತಿಗೆಲ್ಲ.
ನಾನು ಸುಮಾರು ರೆಸಿಪಿ ಮಾಡಾಕಿದ್ದೀನಲ್ಲ, ಚೆನ್ನಾಗಿದೆಯಲ್ಲ.
ಇನ್ನೊಂದು ಎರಡು ಚೂರು ಹಾಕು.
ಅರ್ಶಿನ.
ದರ್ಶನ, ಮಾವಿನಕಾಯಿ ಶುಂಠಿ ಮತ್ತು ಬೆಟ್ಟದ ನೆಲ್ಲಿಕಾಯಿ.
ಹ್ಞೂ. ಅರ್ಶಿನ ಅದು.
ನಿನ್ನ ಕೈ ಅಲ್ಲಿ ಯೆಲ್ಲೋ ಕಲರ್ ಆರ ಇದೆಯಲ್ಲ ಅದೇ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you for watching.